ಸಿಂಧನೂರು ಸಿಂಧನೂರು ನಗರದ ನಗರಸಭೆಯ ಸಭಾಂಗಣದಲ್ಲಿ ದಸರಾ ಉತ್ಸವದ ಲೋಗೋ ಬಿಡುಗಡೆ ಮಾಡಿದ ಜಿಲ್ಲಾಧಿಕಾರಿ ನಿತೀಶ್. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ನಗರಸಭೆಯ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿ ನಿತೀಶ್ ಅವರು ದಸರಾ ಹಬ್ಬದ ಆಚರಣೆಯ ಲೋಗೋವನ್ನು ಬಿಡುಗಡೆ ಮಾಡಿದರು. ತದನಂತರ ಶಾಸಕ ಹಂಪನಗೌಡ ಬಾದರ್ಲಿ ಅವರು, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ದಸರಾ ಹಬ್ಬದ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಹಾಯಕ ಆಯುಕ್ತರು ಹಾಗೂ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ, ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ಅಡಿಷನಲ್ ಎಸ್ಪಿ, ಡಿವೈಎಸ್ಪಿ ಬಿಎಸ್ ತಳವಾರ್, ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ಗುಂಡೂರು ಸೇರಿದಂತೆ ಅನೇಕ ಮುಖಂಡರುಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜರುಗಿದೆ.
ಮೊದಲು ಮಾಡಿದ್ವಿ. ಇದು ಅಧಿಕಾರಿಗಳು, ಸ್ವಾಗತ ಸಮಿತಿ, ನಗರಸಭೆಯ ಸದಸ್ಯರು, ಸಂಘಟನೆಗಳು ಮತ್ತು ಮಾಧ್ಯಮದವರು ಸೇರಿಸಿ ಒಂದು ಸಭೆ ಮಾಡಬೇಕೆಂಬ ವಿಚಾರವನ್ನು ಇಟ್ಕೊಂಡು ಅದರ ಜೊತೆಗೆ ಕಾರ್ಯಕ್ರಮದ ವೇಳಾಪಟ್ಟಿಯನ್ನು ಕೂಡ ಒಂದು ಕೊನೆ ಹಂತ ಪಟ್ಟಿಯನ್ನು ತಯಾರು ಮಾಡಿ ಆ ಪಟ್ಟಿಯ ಕಾರ್ಯಕ್ರಮಗಳನ್ನು ಎಲ್ಲರ ಗಮನಕ್ಕೆ ತಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಸಭೆಯನ್ನು ಕರೆದಿದ್ದೆ. ಅದರ ಜೊತೆಗೆ ಒಂದು ಲಾಂಛನವನ್ನು ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಹಸ್ತದಿಂದ ಬಿಡುಗಡೆಯಾಗಿದೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ತೋರಿಸ್ಲೇಬೇಕು. ಸಿಂಧನೂರು ದಸರಾ ಮೈಸೂರು ದಸರಾಕ್ಕಿಂತ ಕಡಿಮೆ ಇಲ್ಲ ಅಂತ ನಾವು ಮಾಡಿ ತೋರಿಸ್ಬೇಕು. ಆ ಶಕ್ತಿ ನಮ್ಮಲ್ಲಿದೆ, ಅದಕ್ಕೆ ಬೇಕಾಗಿರೋ ಮಾರ್ಗದರ್ಶನ ನಮ್ಮಲ್ಲಿದ್ದಾರೆ. ಒಳ್ಳೆ assistant commissioner, D Y S P, tahsildar, C M C commissioner ಇದ್ದಾರೆ. ಸೊ ಇದನ್ನ ನಾವು ಚೆನ್ನಾಗಿ ಮಾಡಿ ತೋರ್ಸೋಣ. ಸಿ ಎಂ ಬಂದಾಗ ಸಿ ಎಂ ಅವರು ನಮಗೆ ಅಪ್ರಿಷಿಯೇಟ್ ಮಾಡೋ ರೀತಿ ನಾವು ಮಾಡಿ ತೋರಿಸ್ಬೇಕು. ಮತ್ತೆ ಇಡೀ ರಾಯಚೂರು ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿಂಧನೂರು ದಸರಾ ಅಂತ ಒಂದು ಅಚ್ಚು ಉಳಿಬೇಕು. ಸೊ ಈ ತರ ನಾವು ಮಾಡಿ ತೋರ್ಸೋಣ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಆ, ಧನ್ಯವಾದ ಹೇಳ್ತೀನಿ. ನಾವು.
ಮನಸ್ಸುಗಳಿದ್ದರೂ ಕೂಡ ಹೋಗಿ ಬನ್ನಿ ಕೊಟ್ಟು ಇಬ್ಬರು ಸಂತೋಷವಾಗಿ ಇರೋಣ ಅಂತಕ್ಕಂಥ ಸಂದೇಶವನ್ನ ಈ ಹಬ್ಬಗಳು ಕೊಡ್ತವೆ. ಜಾತ್ರೆಗಳು, ಒಡೆದು ಹೋದ ಮನಸ್ಸುಗಳು. ಈಗ ನಮ್ಮೂರಾಗ ಜಾತ್ರೆ ಆಗ್ತದೆ ಅಂದ್ರೆ ಅಕ್ಕ ತಂಗಿ ಅಣ್ಣ ತಮ್ಮ ಏನೇ ಮನಸ್ಸುಗಳಿದ್ರು ಊರಿಗೆ ಕರಿತೇವೆ, ಜಾತ್ರೆ ಇದೆ ಬನ್ನಿ ಅಂತ. ಒಡೆದ ಮನಸ್ಸುಗಳು ಮತ್ತೆ ಕೂಡ್ತವೆ. ಆ ಹಿನ್ನೆಲೆಯಲ್ಲಿ ಹಿರಿಯರು ಈ ತರಹದ ಹಬ್ಬಗಳ ಆಚರಣೆಯನ್ನ ಮಾಡಿರ್ಬೋದು ಅಂತ ನಾನು ಭಾವಿಸ್ತೇನೆ. ಆದರೆ ದುರ್ದೈವ ಈಗ ಏನಾಗ್ತಾ ಇದೆ ಅಂದ್ರೆ ಈ ಹಬ್ಬಗಳು ಕೂಡಿದ ಮನಸ್ಸುಗಳನ್ನ ಒಡೆಯುವಂತ ಕೆಲಸಗಳು ಈ ಹಬ್ಬಗಳಲ್ಲಿ ಆಗೋದನ್ನ ನಾವು ಗಮನಿಸ್ತೇವೆ.
ಈ ಮೊಹರಂ ಹಬ್ಬ ಬರ್ತೈತಿ. ಮೊಹರಂ ಹಬ್ಬದಾಗ ಜಗಳ ತೆಗಿಯಕ್ಕೆ ಭಾಳ ಸಲೀಸಿರ್ತದೆ. ಯಾಕಂದ್ರೆ ಮೊದಲಿಂದ ಬಂದ ಸಂಪ್ರದಾಯ ಅಂದ್ರೆ ಅವ್ರ ಕೈಯಲ್ಲಿ ಕತ್ತಿ ಹಿಡಿದಿರ್ತಾರೆ, ಬಡಿಗೆ ಹಿಡಿದಿರ್ತಾರೆ, ಅಲಾಯ ಮಾಡ್ತಿರ್ತಾರೆ. ಅವಾಗ ಭಾತೃತ್ವ ಭಾವನೆ ಇತ್ತು ನಮ್ಮಲ್ಲಿ. ಈಗ ದ್ವೇಷದ ಭಾವನೆ ಬಂದಾಗ ಅಲ್ಲಿ ಯಾರು ಯಾರನ್ನು ಬಿಡಿತಾರೋ, ಎದಕ್ಕೆ ಬಿಡಿತಾರೋ ಗೊತ್ತಾಗಲ್ಲ. ಈ ಇಂಥ ಗಲಾಟೆಗಳಾದಾಗ ಏನಾಗ್ತದೆ, ಕೂಡಿದ ಮನಸ್ಸುಗಳು ಒಡೆದು ಹೋಗ್ತವೆ. ಹಾಗಾಗಬಾರ್ದು ಹಬ್ಬಗಳು. ಈ ಆಚರಣೆಗಳನ್ನು ಮಾಡುವುದರ ಮೂಲಕ ನಾವು ನಮ್ಮ ಭಾಗದಲ್ಲಿ ಅಣ್ಣ ತಮ್ಮಂದಿರಾಗಿ ಬದುಕುವ ಸಂದೇಶಗಳನ್ನು ಈ ಹಬ್ಬಗಳು ನಮಗೆ ಕೊಟ್ಟಿದ್ದಾವೆ.